ವೀಕ್ಷಕರಿಗೆ ನಮಸ್ಕಾರಗಳು. ಇಂದು ನನ್ನ ಕೈಯಲ್ಲಿ ಒಂದು ಬುಕ್ ಇರೋದನ್ನು ತಾವು ಗಮನಿಸ್ತಾ ಇದ್ದೀರಿ. ಈ ಪುಸ್ತಕ ನೋಡಿದ ಕೂಡಲೇ ಹೆಸರೇ ಒಂದು ವಿಭಿನ್ನವಾಗಿ ಅನಿಸುತ್ತೆ, ಮಿಂಚಿನ ಬಳ್ಳಿ. ಇದೊಂದು ಆಧ್ಯಾತ್ಮಿಕ ವಿಚಾರವನ್ನು ಒಳಗೊಂಡಿರುವಂಥ ಹೊತ್ತಿಗೆ. ಜೊತೆಗೆ ಇಲ್ಲಿನ ಗ್ರಂಥಕರ್ತರನ್ನು ಒಮ್ಮೆ ಗಮನಿಸಿ. ಬಾಲಕವಿ ರಾಜಪುರೋಹಿತ ಹನುಮಂತಪ್ಪ ಭಟ್ಟರು, ತೆಕ್ಕಲಕೋಟೆ. ನಮ್ಮ ತೆಕ್ಕಲಕೋಟೆಯಲ್ಲಿರುವಂಥವರೇ ಸಾಹಿತಿಗಳೇ ಬರೆದಿರುವಂಥ ಪುಸ್ತಕ. ಬಾಲಕವಿ ಎನ್ನೋ ಒಂದು ಬಿರುದನ್ನು ತಾವೇನು ಕಾಣ್ತಾ ಇದ್ದೀರೋ, ಕರ್ನಾಟಕ ಏಕೀಕರಣ ಚಳುವಳಿಯಲ್ಲಿ ಆಲೂರು ವೆಂಕಟರಾಯರವರು ತಮಗೆ ಗೊತ್ತಿರುವಂತೆ ಒಂದು ಏಕೀಕರಣ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿರೋರು ಕೂಡ ಅವರೇನೆ. ಆ ಒಂದು ಆಲೂರು ವೆಂಕಟರಾವ್ ಅವರು ಈ ಒಂದು ಹನುಮಂತಪ್ಪ ಭಟ್ರು ಬರೆದಿರುವಂಥ ಹಲವಾರು ವಿಚಾರಧಾರೆಗಳನ್ನು ಗಮನಿಸಿ ಅವರಿಗೆ ಬಾಲ್ಯದಲ್ಲೇ ಕವಿತ್ವವನ್ನು ಒಳಗೊಂಡಿರುವಂಥವರು ತಾವು ಎಂದು ಬಾಲಕವಿ ಎಂಬ ಬಿರುದನ್ನು ಕೊಡ್ತಾರೆ. ಒಮ್ಮೆ ಒಂದು ಸ್ವಲ್ಪ ಪುಸ್ತಕವನ್ನು ನೋಡ್ಕೊತಾ ಹೋಗೋಣ. ಮಿಂಚಿನ ಬಳ್ಳಿ. ಈಗ ನಾನು ಇಷ್ಟೊತ್ತು ಹೇಳಿರುವಂಥ ವ್ಯಕ್ತಿಯವರೇ ಈ ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಿ. ಬಾಲಕವಿ ರಾಜಪುರೋಹಿತ ಶ್ರೀ ಹನುಮಂತಪ್ಪ ಭಟ್ಟರು, ತೆಕ್ಕಲಕೋಟೆ. ಜನನ ಇಪ್ಪತ್ತೊಂದು ಒಂಬತ್ತು ಸಾವಿರದ ಒಂಬೈನೂರ ಹನ್ನೆರಡು, ನಿರ್ಯಾಣ ಮೂವತ್ತು ಒಂದು ಹತ್ತೊಂಬತ್ತು ನೂರ ನಲವತ್ತು. ಆ ಒಂದು ಕಾಲಘಟ್ಟದಲ್ಲಿ ಇವರು ಒಂದು ಒಂದು ಕವಿ ಕವಿತೆಗಳ ಮೂಲಕ ಅಥವಾ ತಮ್ಮ ವಿಚಾರಗಳ ಮೂಲಕ ಪ್ರಸಿದ್ಧಿಯನ್ನು ಪಡೆದಿರುವಂಥವರು. ಇಲ್ಲಿ ರಾಜಪುರೋಹಿತ ಹನುಮಂತಪ್ಪ ಭಟ್ಟರು ಇಪ್ಪತ್ತೊಂದು ಒಂಬತ್ತು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ತೆಕ್ಕಲಕೋಟೆ ಗ್ರಾಮದಲ್ಲಿ ಶ್ರೀ ಕೃಷ್ಣ ಭಟ್ಟರ ಧರ್ಮಪತ್ನಿ ಸೌ ರಾಧಾಂಬ ಇವರ ಗರ್ಭದಲ್ಲಿ ಜನ್ಮವೆತ್ತಿದ್ದರು. ಇವು ಕೃಷ್ಣ ಭಟ್ರು ಇವ್ರ ತಂದೆಯವರು ಏನಿದ್ದಾರೆ, ಈ ಕೃಷ್ಣ ಭಟ್ರು ಅವರ ಮನೆಯನ್ನು ಕೂಡ ಈಗಲೂ ನೀವು ನೋಡ್ಬೋದು. ಅಂದರೆ ತೆಕ್ಕಲಕೋಟೆಯಿಂದ ಬಳ್ಳಾರಿಗೆ ಹೋಗೋ ಸಂಚ ದಾರಿಗಳಲ್ಲಿ ಒಂದು ಪೆಟ್ರೋಲ್ ಬಂಕ್ ಬರುತ್ತೆ. ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಚಂದಳ ಪರಮೇಶ್ವರಿ ಗುಡಿ ಇದೆ. ಆ ಗುಡಿ ಪಕ್ಕದಲ್ಲೇ ಅವ್ರ ಮನೆ ಇರೋದು. ಆ ಗುಡಿಯನ್ನು ಗುಡಿಯಲ್ಲಿ ಪೂಜೆ ಮಾಡ್ತಿರುವಂಥವ್ರು ಕೂಡ ಇವರೇನೆ. ಅಂದರೆ ಇವರು ಮನೆತನದವರೇ, ಮನೆಯವರೇ. ಸದ್ಯ ಕೃಷ್ಣ ಭಟ್ರು ಯಾರೂ ಇಲ್ಲ. ಆದರೆ ಕೃಷ್ಣ ಭಟ್ರು ಮಾಡಿರುವಂಥ ಕೆಲಸಗಳು ಆ ಒಂದು ಮನೆಗೆ ನೀವು ಭೇಟಿ ಕೊಟ್ಟಿದ್ದೇ ಆದರೆ ಎಲ್ಲವೂ ಕೂಡ ಚಿತ್ರಗಳಲ್ಲಿ ಗಮನಿಸ್ಬೋದು, ಫೋಟೋಗಳಿದ್ದಾವೆ. ಜೊತೆಗೆ ಅವ್ರ ಕೈಯಿಂದ ತಯಾರು ಮಾಡಿರುವಂಥ ಅಸ್ಥಿ ಪಂಜರ ಆಗಿರ್ಬೋದು, ಕೆಲವೊಂದು ಮೂರ್ತಿಗಳಾಗಿರ್ಬೋದು, ಎಲ್ಲವೂ ಕೂಡ. ಆ ಒಂದು ಮನೆ ಏನಿದೆ ಕೃಷ್ಣ ಭಟ್ರವ್ರ ಮನೆ, ಅದೇ ಒಂದು ಗ್ರ ವಸ್ತು ಸಂಗ್ರಹಾಲಯ ಥರ ಇದೆ. ತೆಕ್ಕಲಕೋಟೆ ನಿವಾಸಿಗಳು ಅಥವಾ ಸುತ್ತಮುತ್ತ ಇರೋರಾದರೆ ಖಂಡಿತ ನೀವು ಅವ್ರ ಮನೆಯಲ್ಲಿ ಒಮ್ಮೆ ಒಂದು ಸುತ್ತು ಹಾಕಿದರೆ ಒಂದು ಪುಟ್ಟ ಗ್ರಂಥ ಏನು ವಸ್ತು ಸಂಗ್ರಹಾಲಯನೇ ನೋಡಿರೋ ಥರ ಫೀಲ್ ಆಗೇ ಆಗ್ತೀರ ನೀವು. ಈಗಾಗಲೇ ನಾನು ಹೋಗಿ ಬಂದಿದ್ದೇನೆ. ಒಂದಿಷ್ಟು ಏನೋ ಅಲ್ಲಿನ ಸಮಯ ಕಳೆದಿದ್ದೇ ಗೊತ್ತಾಗಲ್ಲ, ಹಾಗಿದೆ ಅಲ್ಲಿ. ನಮ್ಮೂರಲ್ಲಿ ಇದ್ದು ನಮಗೆ ಅದು ಗೊತ್ತಿರಲ್ಲ.
ಈ ಒಂದು ಪುಸ್ತಕ ನನ್ನ ಕೈಯಲ್ಲಿ ಸಿಕ್ಕಿರೋ ಕಾರಣಕ್ಕಾಗಿ ನಿಮಗೆ ಅದನ್ನು ಹೇಳಬೇಕು ಹೇಳಬೇಕಾಯ್ತು. ಇವರು ಬರೆದಿರೋದ್ರಲ್ಲಿ ಜ ಒಂದು ಸ್ಯಾಂಪಲ್ ನೋಡೋಣ. ಹಲವಾರು ವಿಚಾರಧಾರೆಗಳಿದ್ದಾವೆ, ಆದರೆ ಇದನ್ನು ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ನನಗಿಲ್ಲ ಅಂತ ಅನಿಸುತ್ತೆ. ಅಂದರೆ ಹೆಚ್ಚು ಸಾಹಿತ್ಯದ ಒಲವು ಯಾರಿಗಿರುತ್ತೋ ಅಥವಾ ಕವನಗಳ ಬರೆಯುವಂಥ ಆಸಕ್ತಿ ಯಾರಿಗಿರುತ್ತೋ ಅವ್ರಿಗೆ ಇದು ಬೇಗನೆ ಅರ್ಥ ಆಗ್ಬೋದು. ನಾನು ಸ್ವಲ್ಪ ಓದಿದ ನಂತರ ಅರ್ಥ ಮಾಡ್ಕೊಳ್ಳೋಕ್ಕೆ ಹೋದರೆ ಬಲು ಸಮಯ ತಗೊಳ್ತು, ಜೊತೆಗೆ ಬೇಗನೂ ಅರ್ಥ ಆಗಲಿಲ್ಲ ನನಗೆ. ಅಳಿವು ಬಗ್ಗೆ ಒಂದು ಸ್ವಲ್ಪ ವಿಚ ಅವರು ಅವರ ವಿಚಾರ ಏನಿತ್ತು ಅನ್ನೋದನ್ನು ಹಂಚ್ಕೊಳ್ತೇನೆ. ಅಳಿವು ಕಾಲಮಾನವನ್ನು ತಿಳಿಸುತ್ತಿರುವ ಕೀಲು ಜಗದ ಬೆಳವಣಿಗೆಯ ಭಾರವನ್ನು ಕಡಿಮೆ ಮಾಡುವ ಅಳತೆ ಮೋಹವೆಂಬ ಮಂಜು ಕಳೆವ ಬಿಸಿಲು ತನ್ನ ಕೈಯ ನೆಳೆತ ನಿಲ್ ನೆಳೆ ನೆಳಲಿನಲ್ಲಿ ಜಂಗಮ ನುಂಗುತ್ತಿರುವ ಮಾಯೆಯು ನವ್ಯ ವಸ್ತುಗಳೇನು ಸೃಜಿಪ ದಿವ್ಯ ಶಕ್ತಿ ಪ್ರಬಲಿಸಿರುವ ಅವ್ಯಸ್ತೆ ಅವ್ಯವಸ್ಥೆಯನ್ನು ಕಳೆವ ಮುಖ್ಯ ಹೇತುವು ಭವ್ಯ ಧರ್ಮವಾಣಿಯನ್ನು ಶ್ರಾವ್ಯವಾಗಿ ಪೇಳ್ಯ ಲೋಕ ಸೇವ್ಯಮಾದ ದೈವ ದಂಡ ವ್ಯಯದಪ್ಪುದು ಸೊಕ್ಕಿ ಮೆರೆವ ಜನಗಳಲ್ಲಿ ಕಕ್ಕುಲತೆಯ ಹುಟ್ಟಿಸುವುದು ಮಿಕ್ಕ ಪಾತಕಿಗಳೇ ಪಾತಕಗಳೇ ಭಾರವ ಧಕ್ಕೆಯಿಂದ ತಗುಲಿ ಅವಕ್ಕೆ ತಕ್ಕ ದುಃಖ ನಿತ್ತು ಬಳಿಕ ಅಕ್ಕರದಲ್ಲಿ ಸ್ವರ್ಗ ಸೌಖ್ಯವನ್ನು ಕೊಡುವುದು. ನನಗೆ ನನ್ನ ಒಂದು ಈ ಒಂದು ಪುಸ್ತಕ ನೋಡ್ತಾ ಇದ್ದರೆ ಯಾರಿಗೆ ಅದೇ ಯಾರಿಗೆ ಈ ಒಂದು ಸಾಹಿತ್ಯದ ಮೇಲೆ ಆಸಕ್ತಿ ಇರುತ್ತೋ ಅವ್ರಿಗದೊಂದು ಇದೊಂದು ಸಂಪತ್ತು ಅಂತ ಅನಿಸುತ್ತೆ. ಇದರಲ್ಲಿರುವಂತಹ ಸಾರಾಂಶಗಳನ್ನು ಅರ್ಥೈಸ್ಕೊಂಡ್ರೆ ಬದುಕಿನಲ್ಲಿ ಯಾವುದು ಕೂಡ ಅಂದರೆ ಈ ಅತಿಯಾದ ದುಃಖ, ಅತಿಯಾದ ಸಂತೋಷ ಅನ್ನೋದಕ್ಕಿಂತ ಬ್ಯಾಲೆನ್ಸ್ ಆಗಿ ಬದುಕ್ಬೋದೇನೋ ಅಂತ ಅನಿಸುತ್ತೆ. ಅಂದರೆ ಎಲ್ಲದನ್ನೂ ಈಕ್ವಲ್ ಆಗಿ ಒಂದೊಳ್ಳೆಯ ಬದುಕಿನ ಸೂತ್ರವನ್ನು ಕೊಡ್ಬೋದೇನೋ ಅಂತ ಅನಿಸುತ್ತೆ. ಈ ಪುಸ್ತಕ ಅಪರೂಪ ನನಗೆ ಸಿಕ್ಕಿರುವಂಥದ್ದು. ಆದ್ರೂ ನಿಮ್ಮ ನಿಮ್ಮ ಹಿರಿಯರಲ್ಲಿ ಯಾರಾದರೂ ಇವರು ಸಾಹಿತಿಗಳ ಪರಿಚಯ ಆಗಿದ್ದರೆ ಅವರನ್ನೊಮ್ಮೆ ಕೇಳಿ ನೋಡಿ, ಅಥವಾ ಈ ಪುಸ್ತಕ ನಿಮಗೆಲ್ಲಾದರೂ ಸಿಕ್ಕರೆ ಒಂದು ಸೊಮ್ ಒಂದೊಮ್ಮೆ ನೀವು ಓದಿ. ತುಂಬ ತುಂಬ ಮೌಲ್ಯಯುತವಾಗಿರುವಂಥ ವಿಷಯಗಳನ್ನು ಇಲ್ಲಿ ನೀವು ತಿಳ್ಕೊಬೋದು.
ಕೆಲವೊಮ್ಮೆ ನಾವು ಎಷ್ಟೋ ಮೂವೀಸ್ಗಳನ್ನು ನೋಡ್ತಾ ಇರ್ತೀವಿ, ಆದರೆ ಅವೆಲ್ಲವೂ ಕೂಡ ಒಂದೆರಡು ಮೂರು ಪುಟದಲ್ಲೇ ಅರ್ಥ ಆಗುವಷ್ಟು ಪುಸ್ತಕದಲ್ಲಿರುತ್ತೆ. ಅಂದರೆ ಅದ್ರ ದೃಶ್ಯ ಮಾಧ್ಯಮ ಆದರೆ ಇದೊಂದಿಷ್ಟು ಓದುವ ಆಸಕ್ತಿ ಇದ್ದವ್ರಿಗೆ ತಾವು ಓದ್ತಾ ಓದ್ತಾ ತಮ್ಮ ತಮ್ಮಲ್ಲೇ ಮ ಮನಸ್ಸಲ್ಲಿ ಚಿತ್ರ ಮೂಡ್ತಾ ಇರುತ್ತೆ. ಅದೊಂದು ವಿಶೇಷ. ಇರಲಿ, ನನಗೆ ಇವತ್ತು ನಮ್ಮ ತೆಕ್ಕಲಕೋಟೆಯಲ್ಲಿರುವಂಥ ಪ್ರಮುಖ ಸಾಹಿತಿ ಅವರ ಒಂದು ಪರಿಚಯ ಮಾಡಿಸ್ಕೊಟ್ಟಿದ್ದೆ ಮಾಡಿಕೊಟ್ಟಿದ್ದೀನಿ ಅಂತ ನಾನು ಅನ್ಕೋತೀನಿ. ತುಂಬ ಖುಷಿ ಆಯಿತು. ಅದೇ ಈಗಾಗಲೇ ಹೇಳಿದಂತೆ ಸಾಧ್ಯ ಆದರೆ ಈ ಪುಸ್ತಕ ಸಿಕ್ಕರೆ ಓದಿ. ನೀವು ಈಗಾಗಲೇ ಓದಿದ್ದೇ ಆದರೆ ಈ ವಿಡಿಯೋ ನೋಡಿ ಒಂದಿಷ್ಟು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.